Hi hello friends, welcome to ಹೊಸ ವ್ಲಾಗ್. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ಪ್ರದೀಪ ಮಾವಿನ ಟೊಂಗಳ ತೆಗ್ಯಾಕ ಬಂದಾನು, ಅವ್ರ ಮನ್ಯಾಗ ಬೇಕಾಗೈತಂತ.
ಗಿಡ ನಿಲ್ಕೊಂಗಿಲ್ಲ.
ಹತ್ಲಾ ಮೊನ್ನೆ ಹತ್ತಿದ್ನಿ ಖರೆ, ಇವತ್ತು ಹತ್ತಂತ ಹೇಳ್ಬೇಡ. ಜೀನ್ಸ್ ಪ್ಯಾಂಟ್ ಐತಿ, ಸಾವ್ಕಾಸ್ಪ. ಇಲ್ಲಿಂತ್ರ ಮುಂದೆ ಹತ್ತು ರಫ್ ಐತಿ, ನೋಡ್ಕೊಂಡು ಹತ್ತು. ಇರಿವು ಹತ್ತಾವು, ಇರಿವದಾವ ಮೊದ್ಲೇ ಹೇಳ್ತೇನೆ. ಜಗ್ಗ ಕ್ಯಾಂಪ್ ಇರಿವಿಲ್ಲೋ, ಕರಿ ಇರಿವದಾವ, ಗುಳುಗುಳು ಹಾಕ್ಯ ತಟ.
ಕೆಂಪಿರಿ ಅದಾವಲ್ಲ.
ಕರೆ ಪ್ಯಾಂಟ್ನಾಗ ಎರಿದು ಅಂದ್ರೆ ಗೊತ್ತಿಲ್ಲ, ಮೊದ್ಲೇ ಆತನ. ಹತ್ತಿದ್ಪ ಹುಲಿ. ಹಾ, ಅದ ಟೊಂಗಿ ಮ್ಯಾಗ ಮುಂದ್ ಬಾ. ಓಯ್, ಈಗ ಅದೇ ಹಾ ಅದ ಟೊಂಗಿ ಮ್ಯಾಗ ಮುಂದ್ ಬಾ ಕುಂಡ್ರ. ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ತಮಗೂ ಕೂಡ.
ಹ್ಮ್
ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇದ ಖುಷಿಗೆ, ಹೊಸ ವರ್ಷದ ಖುಷಿಗೆ ನಮ್ಮ ರಾಹುಲನ್ ಚಾನಲ್ಗೆ ಅನ್ಸಬ್ಸ್ಕ್ರೈಬ್ ಮಾಡ್ರಿಪ್ಪ ಬಡ ಬಡ.
ಎಷ್ಟು ಖುಷಿ ಆಗಿದ್ನಿ. ಇದೊಂದು ದರ್ಶನ ಕಾಡಿಸ್ತೀರಿ ನೋಡಿ ನೀವು.
ಸಬ್ಸ್ಕ್ರೈಬ್ ಮಾಡ್ರಪ್ಪ, ಅವನ್ ಚಾನಲ್ಗಾರ ಸಬ್ಸ್ಕ್ರೈಬ್ ಮಾಡ್ರಿ ಹೋಗ್ಲತ್ತ.
ಇವ್ರು ಇವ್ರು ಬಂದ್ರೆ ಇವ್ರು ಬಂದ್ರಿ ಈಗ ಅಂಜಿಕ್ ಬರತೈತೆ ಯಾಕೋ.
ರಾಹುಲ್ ಅಂತ ರಾಹುಲ್ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ.
ಇವತ್ತು ಯಾಕೋ ಚಲೋ ಮಾತಾಡಾರಪ್ಪ, ಹೊಸ ವರ್ಷ ಐತಲ್ಲ.
ಯಾಕಂದ್ರೆ ನಿಮ್ಮ ಅಣ್ಣ ಕೆಟ್ಟ ಮಾತಾಡಂಗಿಲ್ಲ, ಅದಕ್ಕೆ ನಾ ಚಲೋ ಮಾತಾಡಿದ್ವಿ.
ಒಟ್ಟು ಒಬ್ರಿಲ್ಲ ಒಬ್ರು ಒಬ್ರಿಲ್ಲ ಒಬ್ರು ಪಿನ್ ಇಡಾರ.
ಉಲ್ಟಾ
ಚಲೋ.
ಎಲ್ಲರ ಹೊರಗೆ ಹೋಗ್ಬೇಕಂದ್ರ ಗಾಡಿ ಇಲ್ಲ.
ಹ್ಮ್ ನಿನ್ ಕಡೆ ಅನ್ನುವ ಕಾರ್ಗಡೆ ಐತ್ಲಾ ತುಂಬದನ. ಅದ್ ನಂದು ಬಾಡಿಗೆ ಊಟ ಬಿಡೋದು ಬೇರೆ ಮತ್ತ.
ಹ್ಮ್ ಹ್ಮ್ ಬಿಡು ಅಲ್ಲೇ ಅಂತದ. ಏನ್ ತಲೆ ಮಾಡ್ತಾರಪ್ಪ.
ತಲಿ ಮಾಡ್ತೀನಿ.
ಮತ್ತದು ಬೇರೆ ಅರ್ಥ ಆಕತ್ತವ ನೋಡಾರಿ.
ಇರ್ಲಿ, ಬ್ಯಾಸ್ರ ಬಂದೈತಿ, ಎಲ್ರ ಹೋಗೋಣಾರ ನಡಿ.
ರಾಹುಲ ಇಲ್ಲ ಆತು ಬಾ ಮುಂದೆ, ಅಲ್ಲಿ ಮಾಮ ಕುಂಡಿರ್ತಾನೆ.
ಹಿಂಗ ಯಾಕೆ ರೆಡಿ ಆಗಿದಿ? ಹಿಂಗ ಯಾಕೆ ರೆಡಿ ಆಗಿದಿ?
ಇವತ್ತ ಚಾಲೆಂಜ್ ಐತ್ವಿ ಊಟ.
ಹಾ,
ಇವತ್ತ ನಾನು ನಿಮ್ಮ ಅಕ್ಕ ಚಾಲೆಂಜ್ ಮಾಡತ್ತೇವೆ ಯುಗಾದಿ ಅಂತ.
ಯುಗಾದಿ ಅಂತ.
ದಿವ್ಸ ಇಡೀ ಹಿಂಗ ಟ್ರೆಡಿಷನಲ್ ಲುಕ್ನಾಗ ಇರ್ಬೇಕು.
ಹ್ಮ್ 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 ದಿವ್ಸ ಇಡೀ ಏನೇನು ಮಾಡಿರಿ ಅಂತೇಳಿ ನೋಡಾಕ ನಿಮ್ಮ ಚಾನಲ್ಗೆ ಬರ್ಬೇಕೇನು?
ಆಗಾಡ್ಸ್ಬೇಡಪ್ಪಿ ಕಾಲ. ಕುಂಡ್ರ. ಹೌದು ಕುಂತಿ. ಹಾ ಕುಂಡ್ರಪ್ಪ ಮಾಮ.
ನಡಿಪ.
ಸಾರಿ, thanks Rahul, video ಚಾಲು ಮಾಡಿದ್ದಕ್ಕಿಲ್ಲ ಅಂದ್ರೆ ನೀರ್ ತರಕ್ ನಾ ಹೋಗ್ಬೇಕಿತ್ತ. ಈಗ ಅವ್ರು ಹೋಗಿ ಬರೋ ಮಟ್ಟ ಸ್ವಲ್ಪ ಕ್ಯಾಮ್ರಾ ಆನ್.
ಹೌದ್ರಿ, ನೀವು ಯಾಕೆ ಹಿಂಗೆ ರೆಡಿ ಆಗಿರಿ?
ನಾವು ಇವತ್ತ ಚಾಲೆಂಜ್ ಮಾಡತ್ತೆ.
ಚಾಲೆಂಜ್ ಮಾಡತ್ತಾಳ ನಿನ್ ಚಾಲೆಂಜು.
ಇಲ್ಲ, ಚಾಲೆಂಜ್ ಮಾಡತ್ತೀವಿ.
ಹಾಂ
ಟ್ರೆಡಿಷ್ನಲ್ ಆಗಿ ರೆಡಿ ಆಗೋದು. ಯಾರ ಏನು ಫುಲ್ ಡೇ ಅಂದ್ರೆ ಬೆಳಗ್ಗೆಯಿಂದ ಸಂಜೆ ತನಕ ನಾ ಸಾರಿ ಮೇಲೆ ಇರ್ಬೇಕು, ಇವ್ರ ಧೋತಿ ಪಂಚೆ ಮೇಲೆ ಇರ್ಬೇಕು.
ಹಾಂ,
ಯಾರು ಏನ್ರ ಸಂಜೆ ಮಟ್ಟ ಆಗ್ಲಿಲ್ಲ, ಡ್ರೆಸ್ ಚೇಂಜ್ ಮಾಡಿದ್ರ ಅಂದ್ರೆ ಅವ್ರ ಸೋತಾರೆ.
ಸೋತಂಗ.
ಪಕ್ಕ ನೀವು ಸೋಲೋದು,
ಯಾಕ?
ನಿಮ್ ಕೈಯಾಗ ಆಗಂಗಿಲ್ಲ ಅಂತ ಅವನು ಗೊತ್ತ.
ಪಕ್ಕ ನೀವು ಸೋಲೋದು.
ನನ್ನ ಕೈಯಾಗ ಆಕೈತೆ, ಯಾಕಂದ್ರೆ ಅವ್ರಿಗೆ ಆಗಂಗಿಲ್ಲ.
ನಿಮಗೆ ನಿಮಗೆ ಸೀರೆ ಉಟ್ಕೊಂಡು ಬ್ಯಾಸ್ಗ್ಯಾಗ ಇರಕ್ಕೆ ಆಗಂಗಿಲ್ಲ ನೀವು ಅಂದಿರಿ ಮೊನ್ನೆ.
ಹಾಂ,
ಐದು ನಿಮಿಷ ನಿಮಗೆ ಕುಕ್ ಮಾಡ್ಬೇಕಾದ್ರೆ ತ್ರಾಸಾಗೈತಿ. ಸೊ ಇವತ್ತು ನೀವೇ ಸೋಲ್ಬೋದು ಅಂತ ನನ್ನ ಅನಿಸಿಕೆ.
ನೋಡು ಯಾರು ಸೋಲ್ತಾರ ಯಾರು ಗೆಲ್ತಾರ ನೋಡೋಣ ಅಂತ. ನಾನಂತೂ ಇವತ್ತು ಪಕ್ಕಾ ಗೆದ್ದ ಗೆಲ್ತೇನೆ ಅಂತ ಹೇಳಿ ಕಾನ್ಫಿಡೆಂಟ್ ಐತಿ, ಫುಲ್ ಕಾನ್ಫಿಡೆಂಟ್ ಐತಿ.
ಕಾನ್ಫಿಡೆನ್ಸ್, ಆಲ್ the best ರೀ.
ನೋಡೋಣ ಯಾರು ಗೆಲ್ತಾರ ಅಂತ ಹೇಳಿ. ಯಾರು.
ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಹಂಗೆ ಸಬ್ಸ್ಕ್ರೈಬ್ನು ಮಾಡಿರಿ.